ತುಮಕೂರು ಸಿದ್ಧಗಂಗಾ ಮಠದ ಪರಮ ಪೂಜ್ಯ ಲಿಂಗೈಕ್ಯ ಕರ್ನಾಟಕ ರತ್ನ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ 5ನೇ ವರ್ಷದ ಪುಣ್ಯಸ್ಮರಣೆಯ ಅಂಗವಾಗಿ ಪಾಂಡವಪುರ ಪಟ್ಟಣದಲ್ಲಿ ಬೇಬಿ ಬೆಟ್ಟ ಮಠದ ಶ್ರೀ ಶಿವಬಸವ ಸ್ವಾಮೀಜಿ, ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಎನ್ಎಸ್ ಇಂದ್ರೇಶ್ ಸೇರಿದಂತೆ ಗಣ್ಯರು ಒಗ್ಗೂಡಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಭಾವಚಿತ್ರಕ್ಕೆ ಪೂಜೆ ಹಾಗೂ ಪುಷ್ಪಾರ್ಚನೆ ಸಲ್ಲಿಸಿ ನಮಸ್ಕರಿಸಿದರು. ಪಟ್ಟಣದ ಐದು ದೀಪ ವೃತ್ತದಲ್ಲಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದ ಗಣ್ಯರು ಶಿವಕುಮಾರ ಸ್ವಾಮೀಜಿಯವರ ಸಾಧನೆ, ಅಕ್ಷರ ದಾಸೋಹ, ಜೀವನ ಶೈಲಿಯನ್ನು ಸ್ಮರಿಸಿಕೊಂಡರು.
ಪ್ರತಿ ತಾಲೂಕಲ್ಲೂ ಸಹ ಒಬ್ಬರ ಅಧ್ಯಕ್ಷರಂತ ಮಾಡಿಕೊಂಡು ಈ ಭಾಗದಲ್ಲಿ ಎಲ್ಲ ಭಕ್ತರನ್ನ ಒಗ್ಗೂಡಿಸಿ ಒಂದು ದಾಸೋಹ ದಿನ ಆಚರಿಸಬೇಕು. ನಾವೆಲ್ಲ 21ನೇ ತಾರೀಕಿಗೆ ಆಚರಿಸಬೇಕು ಅಂತೇಳಿ ಅಂದ್ಕೊಂಡಿದ್ದು. ಆದರೆ ಪರಮ ಪೂಜ್ಯರು ಮಂಜಣ್ಣವ್ರು ಹೇಳ್ದಂಗೆ ಅವರು ಒಂದು ಮಾಹಿತಿ ಹೇಳ್ತಾ ಇದ್ರು. ಹಳೆ ವಿದ್ಯಾರ್ಥಿಗಳ ಸಂಘನೂ ಸಹ ಪ್ರತಿ ಜನವರಿ 21ನೇ ತಾರೀಕೆ ಮಾಡಬೇಕು, ಕುಟುಂಬ ಸಮೇತ ನೀವು ಬರಲೇಬೇಕು ಅಂತೇಳಿ ಪರಮ ಪೂಜ್ಯರ ಆದೇಶ ಆಗಿತ್ತು. ಆ ನಿಟ್ಟಿನಲ್ಲಿ ಎಲ್ಲರೂ ಸಹ ಅಲ್ಲಿ ಹೋಗ್ಬೇಕಾದಂಥ ಸಂದರ್ಭ ಬಂತು. ನಾವು ಸಹ ಇರಲಿಲ್ಲ. ಹಂಗಾಗಿ ಎಲ್ಲ ಇಲ್ಲಪ್ಪ ಬೇರೆ ದಿವಸ ಇಟ್ಕೊಳ್ಳಿ ಅಂತ ಹೇಳಿದಾಗ 2ನೇ ತಾರೀಕು ಆಯೋಜನೆ ಮಾಡಿ ಇವತ್ತು ಪಾಂಡವಪುರ ತಾಲೂಕಲ್ಲಿ ದಾಸೋಹ ದಿನ ಅಂತೇಳಿ ಆಚರಿಸಿ.
ನಂತರ ನೆರೆದಿದ್ದ ಭಕ್ತಾದಿಗಳಿಗೆ ಗಣ್ಯರೇ ಪ್ರಸಾದ ವಿತರಿಸಿದರು. ಈ ಸಂದರ್ಭದಲ್ಲಿ ಪಾಂಡವಪುರ ತಾಲೂಕು ವೀರಶೈವ ಮಹಾಸಭಾದ ಅಧ್ಯಕ್ಷ ನಿರಂಜನ ಬಾಬು, ವೀರಶೈವ ಮುಖಂಡರಾದ ಎಸ್ ಮಂಜುನಾಥ್, ಕೆಎಲ್ ಆನಂದ್, ಶಿವಕುಮಾರ್ ಬೆಟ್ಟಹಳ್ಳಿ, ಎಂಎಸ್ ಮಂಜುನಾಥ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.